ಮಾಡುವೆ ಇಲ್ಲ, ಅನುಷ್ಠಾನಗಳು ಮಾಡ್ಕೊಂಡು ಇದು ಮಾಡ್ತಾಯಿದ್ದೆ. ಅವಾಗ ಒಂದು- ಒಂದೇ ಒಂದು ಮನಸ್ಸಿನಲ್ಲಿ ಆ, ಒಂದು ಎರಡು ವಿಶೇಷ ಅನುಭವ ಆಗಿದೆ ಸರಯು ನದಿಯಲ್ಲೇ ಹೇಳಬೇಕು ಅಂತ ಹೇಳಿದ್ರೆ. ಒಂದಂತೂ ಆ, ಬಹುಶಃ ಜ ಜೂನ್ ಇಪ್ಪ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೆರಡು ಅಲ್ಲಿ ಆ ಅವತ್ತು ಹೀಗೆ ಸ್ನ ಸ್ನಾನಕ್ಕಿಂತ ಹೋಗಿದ್ದೆ ನಾನು. ಆವಾಗ ಮ- ಮ- ಅನುಷ್ಠಾನ ಸ್ನಾನ ಮಾಡಿ ಅನುಷ್ಠಾನದು ಮಾಡ್ತಾ ಇದ್ದೆ, ಜಪಾದು ಮಾಡ್ತಾ ಇದ್ದೆ. ಒಂದು ಕೆಲವಷ್ಟು ಮಂದಿ ಇದ್ರ ಮಕ್ಕಳು ಎಲ್ಲ ಬಂದಿದ್ರು ಆ್ಯಕ್ಚುಲಾಗಿ. ಒಂದು ಬಹುಶಃ ಐದೂವರೆ ಅಂತ ಕಾಣುತ್ತೆ. ಮಕ್ಕಳೆಲ್ಲ ಬಂದರು, ಒಂದು ಫ್ಯಾಮಿಲಿ ಇವರೆಲ್ಲ. ಅವರೆಲ್ಲ ಆಟ ಆಡಿ ನೀರು ಚೆಲ್ತಾ ಇದ್ರು. ಸೊ ಅದಕ್ಕೋಸ್ಕರ ನಾನು ಅವರನ್ನು ಗರ್ದ ಗದ್ರ ಬಿಟ್ಟರೆ ಸರಿ ಹೋಗಲ್ಲ, ಯಾಕಂದ್ರೆ ಮಕ್ಕಳು ಆಡ್ತಾ ಇದ್ದಾರೆ ಅವರಲ್ಲಿ. ಸೊ ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಬೇಡ, ಅದಕ್ಕೆ ನಾನೇ ಒಂದು ಸ್ವಲ್ಪ ದೂರ ಹೊಟ್ಟೋಗೋಣ ಅಂತ ಹೇಳ್ಬಿಟ್ಟು ನಾನೇ ಒಂದು ಇನ್ನೂರ ಮೀಟರ್ ಇನ್ನೂರು ಅಡಿನ ಹಿಂದೆ ಹೊಟ್ಟೋದೆ ಆ್ಯಕ್ಚುಲಾಗಿ. ಅಲ್ಲೇನೋ ಅಲ್ಲಿ ಯಾರೂ ಇರಲಿಲ್ಲ, ಜನಸಂದಣಿನೇ ಇರಲಿಲ್ಲ, ಆಲ್ಮೋಸ್ಟ್ ಝೀರೋ ಅಂತ ಹೇಳ್ಬೋದು. ಒಂದಷ್ಟು ಒಂದು ನಾಲ್ಕೈದು ಜನ ಇದ್ರಷ್ಟೇ ಇರಲಿ, ಹಿಂದೆನೂ ಯಾರೂ ಇಲ್ಲ. ಅನುಷ್ಠಾನ ಮಾಡಬೇಕಾದ್ರೆ ಅದು ಸರಿಯು ನದಿ ಒಳ್ಳೆ ಬಹಳ ಅಗಲವಾಗಿ ಹರಿಯುತ್ತೆ ಆ್ಯಕ್ಚುಲಾಗಿ, ಬಹಳ ಬಿಡ್ತೆಲ್ಲ ತುಂಬ ಇದೆ. ಸೊ ಹರಿಯುವಾಗ ನಾನು ಈ ಎಡಗಡೆ ಜಪ ಮಾಡ್ತಿದ್ದು, ಏನು ಈ ಎಡಗಡೆ ಹಿಂಗೆ ತಿರುಗಿ ನೋಡಿದೆ.